AKASHVANI Madikeri. ನಮಸ್ಕಾರ ಭಾರತೀಸುತ ಸರಣಿ ಕಾರ್ಯಕ್ರಮ. ಕೊಡಗಿನ ಸುಪುತ್ರ ಭಾರತೀಸುತರ ಜನ್ಮಶತಮಾನೋತ್ಸವ ವರ್ಷದಲ್ಲಿ ಮಡಿಕೇರಿ ಆಕಾಶವಾಣಿಯ ನಮನ. ಕೇಳಿ ನಮಸ್ಕಾರ ಭಾರತೀಸುತ.
ಆತ್ಮೀಯ ಶ್ರೋತೃಗಳೇ, ನಮಸ್ಕಾರ ಭಾರತೀಸುತ ಮಾಲಿಕೆಯ ಈ ಕಾರ್ಯಕ್ರಮದಲ್ಲಿ ಭಾರತೀಸುತರ ಎರಡನೇ ಸುಪುತ್ರಿ ಶ್ರೀಮತಿ ಪದ್ಮಲತಾ ಅವರು ಬೆಂಗಳೂರಿನಿಂದ ದೂರವಾಣಿ ಮೂಲಕ ತಂದೆ ಭಾರತೀಸುತರ ಅಂದರೆ ಅಣ್ಣನ ನೆನಪುಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ನಮಸ್ಕಾರ ಪದ್ಮಲತಾ ಅವರೇ.
ಮಡಿಕೇರಿ ಆಕಾಶವಾಣಿಯ ಶ್ರೋತೃಗಳಿಗೂ ನನ್ನ ನಮಸ್ಕಾರಗಳು.
ಪದ್ಮಲತಾ ಅವರೇ, ಭಾರತೀಸುತರ ಎರಡನೆಯ ಸುಪುತ್ರಿ ನೀವು.
ಹೌದು.
ಪ್ರೀತಿಯನ್ನು ಹಂಚಿಕೊಂಡು ಬೆಳೆದಿರುವಂಥವರು.
ಹೌದು.
ಭಾರತೀಸುತರ ಜನ್ಮ ಶತಮಾನೋತ್ಸವ ವರ್ಷದಲ್ಲಿ ಭಾರತೀಸುತರ ಬಗ್ಗೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನಮಸ್ಕಾರ ಭಾರತೀಸುತ ಅಂತ. ಭಾರತೀಸುತ ಅಂತಿದ್ದ ಹಾಗೆ ನಿಮ್ಮ ಮನಸ್ಸಿಗೆ ಬರುವಂತಹ ಚಿತ್ರ ಯಾವುದು?
ಮೊದಲನೇದಾಗಿ ನಾನು ಇಷ್ಟು ಹೇಳಕ್ ಇಷ್ಟಪಡ್ತೇನೆ. ಮಡಿಕೇರಿ ಆಕಾಶವಾಣಿ ಭಾರತೀಸುತರ ಜನ್ಮ ಶತಮಾನೋತ್ಸವ ವರ್ಷದಲ್ಲಿ ಭಾರತೀಸುತ ನಮಸ್ಕಾರ ಸರಣಿಯಲ್ಲಿ ತನ್ನ ಶ್ರೋತೃಗಳಿಗೆ ಅವರ ಸಾಹಿತ್ಯ, ಅವರ ರಚಿಸಿದ ಕೃತಿಗಳು, ಅವರ ಶಿಕ್ಷಣ ಕ್ಷೇತ್ರದ ಸೇವೆಗಳ ಬಗ್ಗೆ ಶ್ರೋತೃಗಳಿಗೆ ಮಾಹಿತಿಗಳನ್ನು ತಲುಪಿಸ್ತಾ ಇರೋದು ಸ್ವಾಗತಾರ್ಹ ಹಾಗೂ ಅಭಿನಂದನೀಯ. ಅದಕ್ಕಾಗಿ ತಮಗೆ ನಮ್ಮ ಧನ್ಯವಾದಗಳು.
ಅಪ್ಪ ಅಂತಿದ್ದ ಹಾಗೆ ಏನೆಲ್ಲ ಕಣ್ಮುಂದೆ ಬರುತ್ತೆ ನಿಮಗೆ?
ಭಾರತೀಸುತ ಅಂದರೆ ದಿವಂಗತ ಶ್ರೀ ಎಸ್.ಆರ್. ನಾರಾಯಣ ರಾಯರ ಮಕ್ಕಳಲ್ಲಿ ನಾನು ಒಬ್ಬಳು ಅಂತ ಹೇಳ್ಕೊಳ್ಳೋಕೆ ನಂಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಅವರ ಯೋಚನೆ ಸದಾ ನನ್ನ ಮನಸ್ಸಿನಲ್ಲಿ, ನನ್ನ ಕಣ್ಮುಂದೆ ಬರ್ತಾನೆ ಇರುತ್ತೆ. ಅವರನ್ನ ನಾನು ನೆನಪು ಮಾಡಿಕೊಂಡ ತಕ್ಷಣ ಅವರ ರೂಪ ಯಾವ ತರ ಕಾಣುತ್ತೆ ಅಂದ್ರೆ, ಮುಚ್ಚಿದ ಕಾಲರಿನ ಖಾದಿ ಸೂಟನ ಧರಿಸಿದಂತಹ ವ್ಯಕ್ತಿ, ಆಮೇಲೆ ಹೆಗಲ ಮೇಲೆ ಪುಸ್ತಕಗಳನ್ನ ಹೊತ್ತುಕೊಂಡಿರುವಂತಹ ಒಂದು ದೃಶ್ಯ, ಇವುಗಳೆಲ್ಲ ನನ್ನ ಕಣ್ಣೆದುರು ಬರುತ್ತೆ. ತುಂಬಾ ಕೃಶವಾದ ಶರೀರ, ಆದರೂ ಭತ್ತದ ಉತ್ಸಾಹದಲ್ಲಿ ಇರ್ತಿದ್ದಂತಹ ವ್ಯಕ್ತಿಯಾಗಿದ್ರು ಅವರು. ಒಂದು ದಿನವೂ ಅವರು ತನ್ನ ಆಯಾಸವನ್ನ ತೋರಿಸಿಕೊಂಡವರಲ್ಲ.
ಯಾವಾಗಲೂ ತುಂಬಾ ಸ್ಫೂರ್ತಿಯಿಂದ ಉತ್ಸಾಹದಿಂದ ಇರುತ್ತಿದ್ದಂತಹ ವ್ಯಕ್ತಿಯವರು.
ಮಕ್ಕಳ ಜೊತೆಗೆ ಮನೆಯಲ್ಲಿ ಹೇಗಿರ್ತಾ ಇದ್ರು ಅವರು?
ಮಕ್ಕಳ ಜೊತೆಗೆ ಬಹಳ ಚೆನ್ನಾಗಿಯೇ ಇರ್ತಾ ಇದ್ರು ಅವರು. ತಮ್ಮ ಬರವಣಿಗೆ, ಆಮೇಲೆ ಅಧ್ಯಾಪಕ ವೃತ್ತಿಯ ಬಿಡುವಿಲ್ಲದ ಕೆಲಸದ ನಡುವೆ ಕೂಡ ನಮ್ಮ ಜೊತೆ ಸ್ವಲ್ಪ ಸಮಯವನ್ನ ಕಳೀತಾ ಇರ್ತಿದ್ರು. ನಮ್ಮನ್ನ ನಮ್ಮ ಮನೆಯ ಹತ್ತಿರ ಇರ್ತದಂತಹ ಕಾಡು, ಬೆಟ್ಟ, ಗುಡ್ಡಗಳಿಗೆ ಕರೆದುಕೊಂಡು ಹೋಗಿ ಸುತ್ತಾಡಿಸಿ ಅಲ್ಲಿದ್ದಂತಹ ಗಿಡ ಮರಗಳ, ಕಾಯಿ ಹಣ್ಣುಗಳ ಪರಿಚಯ ಮಾಡಿಸ್ತಾ ಇದ್ರು. ಪ್ರಕೃತಿಯ ಒಂದು ಆ ಸೌಂದರ್ಯದ ಸವಿಯನ್ನ ನಮಗೆ ಉಣಿಸ್ತಾ ಇದ್ರು. ಹೀಗೆ ಅವರು ನಮ್ಮ ಜೊತೆ ಸಮಯ ಕಳೀತಾ ಇದ್ರು. ರಜಾ ದಿನಗಳಲ್ಲಿ ಈ ಕೆಲಸ ನಡೀತಾ ಇತ್ತು. ಮತ್ತೆ ಮನೆಯಲ್ಲಿ ನಮ್ಮ ಜೊತೆ ಮಕ್ಕಳೊಡನೆ ಮಕ್ಕಳಾಗಿಯೇ ಕೆಲವೊಂದು ಒಳಾಂಗಣದ ಕ್ರೀಡೆಗಳಾದಂತಹ ಕಟ್ಟೆ ಆಟ, ಚೆನ್ನೆಮಣೆ ಆಟ, ಚೈನೀಸ್ ಬೋರ್ಡ್ ಇವುಗಳನ್ನೆಲ್ಲ ಆಟ ಆಡಿ ತಮ್ಮ ಕೆಲಸದ ಒತ್ತಡವನ್ನ ಸ್ವಲ್ಪ ಹಗುರ ಮಾಡಿಕೊಳ್ತಾ ಇದ್ರು. ಆಮೇಲೆ ಮತ್ತೆ ನಾವು ತಪ್ಪು ಮಾಡಿದಲ್ಲಿ ಅದನ್ನ ತಿದ್ದಲು ಅವರು ಯಾವಾಗ್ಲೂ ಹಿಂದೆ ಮುಂದೆ ಬೀಳ್ತಾ ಇರ್ಲಿಲ್ಲ. ಕೆಲವು ಸಾರಿ ನಮಗೆ ಬೆತ್ತದ ಪ್ರಯೋಗ ಆದದ್ದು ಉಂಟು.
ಪದ್ಮಲತಾ ಅವರ ಬೆತ್ತದ ಪ್ರಯೋಗ ನಿಮಗೂ ಆಗಿದೆ ಹಾಗಾದ್ರೆ?
ಹೌದು, ಬೆತ್ತದ ಪ್ರಯೋಗ ನಮಗೆ ಎಲ್ರಿಗೂ ಆಗಿದೆ.
ಯಾತಕ್ಕಾಯ್ತು ಅಂತ ಏನಾದರೂ ಜ್ಞಾಪಿಸ್ಕೊಳ್ಳೋಕ್ಕಾಗತ್ತಾ?
ಯಾತಕ್ಕೆ ಅಂದ್ರೆ ಕೆಲವು ಏನೇನೋ ಮಕ್ಕಳ ಬಾಲಿಶವಾದಂತ ಕೆಲವು ತಪ್ಪುಗಳನ್ನ ಮಾಡ್ತಾ ಇದ್ದು, ಮನೆ ತುಂಬಾ ಮಕ್ಕಳಿದ್ದು ನಾವು. ಹಾಗಾಗಿ ಒಬ್ಬೊಬ್ಬರನ್ನೇ ಕೂರಿಸಿ ಅವರಿಗೆ ತಿಳುವಳಿಕೆ ಕೊಡುವಷ್ಟು ಅವರಿಗೆ ಸಮಯವೂ ಆಗ್ತಿರ್ಲಿಲ್ಲ. ಕೆಲವು ಸಾರಿ ನಮ್ಮ ತಪ್ಪುಗಳು ಕಂಡಾಗ ನಮಗೆ ಚಡಿ ಬಿದ್ದದ್ದು ಇದೆ.
ತಕ್ಷಣ ಕೋಪ ಬರ್ತಾ ಇತ್ತಾಗ ಅವ್ರಿಗೆ?
ಅಂದ್ರೆ ತಕ್ಷಣ ಕೋಪ ಅಂತಲ್ಲ, ಒಂದು ಈ ತರ ಏನೋ ಮಾಡಬಾರ್ದು ಮಾಡಿದಾಗ ಕೋಪ ಬರ್ತಿತ್ತು. ಕೆಲವು ಸಾರಿ ಹೇಳದೆ ಹೊರಗೆ ಸುತ್ತಾಡ್ತಾ ಹೋಗ್ತಿದ್ವು. ಫಾರ್ ಎಕ್ಸಾಂಪಲ್, ರಜಾ ದಿನಗಳಲ್ಲಿ ನಾವು ನಮ್ಮ ಅಮ್ಮನ ಕೈಗೆ ಸಿಕ್ತಿದ್ದದ್ದೇ ಅಪರೂಪ.
ಓಹೋ, ಗೆಳತಿಯರು?
ಗೆಳತಿಯರಲ್ಲ, ನಾವು ಮಕ್ಕಳೇ ಒಂದು 4-5 ಜನ ಇದ್ದು ಒಟ್ಟಿಗೆ ಸೇರಿಕೊಂಡು ನಮ್ಮ ಮನೆಯ ಹತ್ತಿರವೇ ಶಾಲೆ ಇತ್ತು. ನಾವು ಇದು ವಿರಾಜಪೇಟೆಯಲ್ಲಿ ಇದ್ದಂತಹ ಕಾಲ. ಆ ಶಾಲೆಯ ಗ್ರೌಂಡಿನ ಆಚೆಗೆ ದೊಡ್ಡ ಕಾಡಿತ್ತು, ಬೀರನ ಕಾಡು ಅಂತಲೇ ಅದನ್ನ ಕರೀತಾರೆ. ನಾವು ಹೆಚ್ಚಾಗಿ ಆ ಕಾಡಲ್ಲಿ ಸುತ್ತಾಡ್ತಿದ್ದು, ಹಣ್ಣುಗಳನ್ನ ಕಿತ್ತು ತಿಂತಾ ಇದ್ದು, ಶಾಲೆಯ ಆವರಣದೊಳಗೆ ಇದ್ದಂತಹ ಮರಗಳನ್ನ ಹತ್ತಿ ಕಳ್ಳ ಪೊಲೀಸ್ ಆಟ ಆಡ್ತಾ ಇರ್ತಿದ್ದು. ಒಮ್ಮೆ ಹೀಗೆ ಆಡ್ತಾ ಇದ್ದಾಗ ನನ್ನ ಒಬ್ಳು ತಂಗಿ ಬಿದ್ದು ಅವಳಿಗೆ ಸ್ವಲ್ಪ ಜ್ಞಾನ ತಪ್ಪಿದ್ದು ಇತ್ತು. ಆಗ ನಾವೆಲ್ಲ ತಂದೆಯಿಂದ ಹೊಡೆಸಿಕೊಂಡಿದ್ದೇವೆ, ಎಚ್ಚರ ತಗೊಳ್ಲಿಕ್ಕಾಗ್ಲಿಲ್ವಾ ಅಂತ ಹೇಳಿ ಅವಾಗ ನಮಗೆ ಹೇಳಿದ್ರು. ಅದೆಲ್ಲ ಒಂದೊಂದೇ ಘಟನೆಗಳು ನೆನಪಿಗೆ ಬರ್ತಾ ಇದೆ.
ಮನೆ ತುಂಬಾ ಮಕ್ಕಳು ಅಂದ್ರಿ ನೀವು, ಎಷ್ಟು ಜನ ನೀವು ಒಟ್ಟು?
ಮತ್ತೆ ನಾವು ಒಟ್ಟು 10 ಜನ ಮಕ್ಕಳಲ್ಲಿ ನಾವು ಇರೋದು 8 ಜನ ಇದ್ದು.
ಇಬ್ಬರು ಮಕ್ಕಳು ಅವರ ಶೈಶಾವಸ್ಥೆಯಲ್ಲೇ ಹೋಗಿಬಿಟ್ಟಿದ್ರಂತೆ. ನಮಗೆ ಅದರ ನೆನಪು ಕೂಡ ಕಡಿಮೆ ಇದೆ.
ಹ್ಞೂ ಹ್ಞೂ
ಕಡೆಗೆ ನಾವು 8 ಜನ ಮಕ್ಕಳು ಇದ್ದದ್ದು, ಈಗ 6 ಜನ ಇದ್ದೇವೆ ನಾವು.
ಹ್ಞೂ. 8 ಮಕ್ಕಳಲ್ಲಿ ನೀವು ಎರಡನೇವರು.
ಹೌದು, ನಾನು ಎರಡನೇವಳು. ಹೌದು.
ನಿಮ್ಮ ಅಕ್ಕ ತಂಗಿಯರ ಹೆಸರನ್ನು ನೀವು ಹೇಳ್ಬೋದಾ?
ನನ್ನ
ಅಕ್ಕ ತಂಗಿಯರು, ತಮ್ಮಂದಿರು?
ಅಕ್ಕ ನಳಿನಿ, ನಂತರ ನಾನು, ಆಮೇಲೆ ಕುಸುಮ, ಕುಸುಮನ ನಂತರ ವೀಣಾ, ಆಕೆ ಈಗ ಇಲ್ಲ. ಆಮೇಲೆ ಉದಯಶಂಕರ ಅಂತ ನನ್ನ ತಮ್ಮ, ಆತನೂ ಈಗಿಲ್ಲ. ಆಮೇಲೆ ಸ್ವರ್ಣಲತಾ, ವಿಜಯಶಂಕರ, ಶ್ಯಾಮಲ.
ಒಬ್ಬ ಸಾಹಿತಿಯ ಮಕ್ಕಳು ನೀವು.
ಹೌದು.
ಬಹುಶಃ ನಿಮ್ಮ ಬಾಲ್ಯದಲ್ಲೇ ಅವರಿಗೆ ಅಷ್ಟೊತ್ತಿಗಾಗಲೇ ಭಾರತೀಸುತರ ಖ್ಯಾತಿ ಕರ್ನಾಟಕದ ಎಲ್ಲೆಡೆ ಹರಡಿತ್ತು ಅಲ್ವಾ?
ಖ್ಯಾತಿ ಎಲ್ಲ ಕಡೆ ಹರಡಿತ್ತು ಹೇಳುವಷ್ಟು ನನಗೆ ತಿಳುವಳಿಕೆ ಇಲ್ಲ.
ಹ್ಞೂ
ಆದ್ರೆ ಅವರು ಕತೆಗಳನ್ನ ಬರೀತಾ ಇದ್ರು.
ಹ್ಞೂ
ಅಲ್ಲಿ ಲೋಕಲ್ ಅವರಿಗಂತೂ ಸ್ವಲ್ಪ ಗೊತ್ತಿತ್ತು.
ಹ್ಞೂ ಹ್ಞೂ ಹ್ಞೂ.
ಅವರು ಕತೆಗಾರನಾಗಿ ಕರ್ನಾಟಕದಲ್ಲೆಲ್ಲ ಹೆಚ್ಚು ಹೆಸರುವಾಸಿ ಆದದ್ದು ಸುಧಾ ವಾರಪತ್ರಿಕೆಯ ಯುಗಾದಿ ವಿಶೇಷಾಂಕ ನಡೆಸಿದ ಕಾದಂಬರಿ ಸ್ಪರ್ಧೆಯಿಂದ.
ಹೌದು.
ಅದರಲ್ಲಿ ಅವರಿಗೆ ಎಡಕಲ್ಲು ಗುಡ್ಡದ ಮೇಲೆಗೆ ಪ್ರಥಮ ಬಹುಮಾನ ಬಂದು ಎಲ್ಲರಿಗೂ ಅವರು ಪರಿಚಿತರಾದರು ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ.
ಆಗ ಒಂದು ಮಾತು ತಂದೆಯವರು ಹೇಳಿದ್ರು, ಸುಧಾ ವಾರಪತ್ರಿಕೆ ನನ್ನನ್ನ ದೊಡ್ಡವನನ್ನಾಗಿ ಮಾಡಿತು ಅಂತ ಹೇಳಿದ್ದುಂಟು ಅವರು.
ಈಗ ಎಡಕಲ್ಲು ಗುಡ್ಡದ ಮೇಲೆ ಆ ನಂತರದಲ್ಲಿ ಚಲನಚಿತ್ರವಾಯಿತು.
ಹೌದು.
ಆಗ ಚಲನಚಿತ್ರವಾದಂಥ ಸಂದರ್ಭದಲ್ಲಿ ನೀವು ಆ ಸಿನಿಮಾ ನೋಡಿದ್ರಾ?
ಹೌದು, ನೋಡಿದ್ದು ನಾವು ನೋಡಿದ್ವಿ.
ಏನು ನಿಮ್ಮ ವಯಸ್ಸು ಆಗ?
ನಮ್ಮ ತಂದೆಯು ನಮ್ಮ ಜೊತೆಯಲ್ಲೇ ಬಂದು ಕೂತು ನೋಡಿದ್ದಾರೆ ಆ ಚಿತ್ರವನ್ನ.
ಹ್ಞೂ ಹ್ಞೂ.
ಆ ಚಿತ್ರ ನೋಡಿದ್ಮೇಲೆ ನನಗೆ ಎಂಡಿಂಗು ತುಂಬಾ, ನನಗೂ ಅಷ್ಟೇ ನಮ್ಮ ತಂದೆಯವರಿಗೂ ಸ್ವಲ್ಪ ನಿರಾಶೆ ಆಯಿತು ಹೇಳ್ಬೋದು.
ಬದಲಾವಣೆ ಆಗಿದೆ ಅದು. ಹ್ಞೂ
ಹೌದು, ಅದು ಬದಲಾವಣೆ ಆದದ್ದು, ಇದ್ದ ಹಾಗೆ ಇರಲಿಲ್ಲ, ಬದಲಾವಣೆ ಅವರಿಗೂ ಸ್ವಲ್ಪ ಅದು ನಿರಾಶೆ ತಂದಿತ್ತು. ಹೇಳಿ ಅಂದ್ರೆ ನಮ್ಮ ಹತ್ರ ಹೇಳಿದ್ರು, ಈ ತರ ಬದಲಾವಣೆ ಆಗಿದೆ, ಅದು ಕತೆ ನಾನು ಬರೆದ ರೂಪದಲ್ಲೇ ಇದ್ದಿದ್ರೆ ಎಫೆಕ್ಟ್ ಚೆನ್ನಾಗಿರ್ತಿತ್ತೇನೋ ಅಂತ ಆ ತರ ಹೇಳಿದ್ರು ಅವರು.
ಹ್ಞೂ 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 ಹ್ಞೂ.
ಹ್ಮ್ ಹ್ಮ್.
ನಿಮಗೆ ಆಗ ಹೇಗನ್ನಿಸ್ತಾ ಇತ್ತು ನಿಮ್ಮ ತಂದೆಯವರ ಬಗ್ಗೆ? ಭಾಳ ಹೆಮ್ಮೆ ಅನ್ನಿಸ್ತಾ ಇತ್ತಾ?
ನಮ್ಮ ತಂದೆಯವರ ಬಗ್ಗೆ ನಮಗೆ ಮೊದಲಿನಿಂದಲೂ ಬಹಳ ಅಭಿಮಾನ. ಯಾಕೆಂದ್ರೆ ಅವರು ಉತ್ತಮ ಶಿಕ್ಷಕರಾಗಿ ಕೊಡಗಿನಲ್ಲೆಲ್ಲ ಅವರ ಹೆಸರು, ಶಿಕ್ಷಕರ ಹೆಸರಿನಲ್ಲಿ ಎಲ್ರಿಗೂ ಗೊತ್ತಿತ್ತು ಅವರನ್ನ.
ಹ್ಞೂ ಹ್ಞೂ ಹ್ಞೂ
ಅವರು ಶಾಲೆಗಳಲ್ಲೂ ಬಹಳ ಆಕ್ಟಿವ್ ರೋಲ್ ಇತ್ತು. ಶಾಲೆಯ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಮಕ್ಕಳನ್ನ ನಾಟಕಗಳಲ್ಲಾಗಲಿ ಭಾಷಣಗಳಲ್ಲಾಗಲಿ ತಯಾರು ಮಾಡೋದು ಅವರೇ ಜವಾಬ್ದಾರಿ ತಗೊಂಡಿದ್ರು, ಅವ್ರದೇ ಜವಾಬ್ದಾರಿ ಅದು. ನನ್ನನ್ನ ಕೂಡ ಭಾಷಣ ಕಲೆಯನ್ನ ಅವರು ನನ್ನಲ್ಲಿ ಬೆಳೆಸಿದವರೇ ಅವರು. ಎಲ್ಲ ಚರ್ಚಾ ಸ್ಪರ್ಧೆಗಳಿಗೆ, ಭಾಷಣಗಳಿಗೆ ನನ್ನನ್ನ ತಯಾರು ಮಾಡ್ತಾ ಇದ್ರು. ಅಂತರ ಶಾಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಸ್ಪರ್ಧೆಗಳು ನಡೆದು ನಾನು ಗೆದ್ದು ಬಂದಾಗ ಅವರ ಮುಖದಲ್ಲಾಗ್ತಾ ಇದ್ದಂತಹ ಸಂತೋಷ, ತೃಪ್ತಿ ಇದೆ ನೋಡಿ, ಅದು ಈಗ್ಲೂ ನನ್ನ ಕಣ್ಣೆದುರು ಬರ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಶಾಲಾ ವಾರ್ಷಿಕೋತ್ಸವದಲ್ಲೆಲ್ಲ ನಾಟಕಗಳನ್ನ ಆಡಿಸುವಾಗ ಅವರ ನಿರ್ದೇಶನದಲ್ಲಿಯೇ ಎಲ್ಲ ನಡೀತಾ ಇತ್ತು. ಮತ್ತೆ ಒಂಥರ ಎಲ್ಲರಿಗೂ ಸ್ನೇಹಿಯವರು, ಎಲ್ಲರಿಗೂ ಬೇಕಾದವರಾಗಿ ಬದುಕಿದ್ದಾರೆ.
ಅವರು ಸಾಹಿತ್ಯ ರಚನೆಯಲ್ಲಿ ತೊಡಗಿರುವಂತಹ ಸಮಯದಲ್ಲಿ ಯಾವ ರೀತಿ ಅದು ನಿಮ್ಮ ಅನುಭವಕ್ಕೆ ಬರ್ತಾ ಇತ್ತು? ನಮ್ಮಪ್ಪ ಏನೋ ಬರಿತಾ ಇದ್ದಾರೆ, ಯಾವುದೋ ಒಂದು ಸಾಹಿತ್ಯ ರಚನೆಯಲ್ಲಿ ತೊಡಗಿದ್ದಾರೆ ಅಂತ ನಿಮಗೆ ಅನ್ನಿಸ್ತಾ ಇತ್ತಾ? ಆ ಬಗ್ಗೆ ಏನಾದರೂ ಮಾತುಕತೆ ಆಡೋದು ಅಥವಾ ಅವ್ರು ಬರೆದಿರುವಂತಹ ಕಥೆಗಳ ಬಗ್ಗೆ ಓದೋದು, ಆ ಬಗ್ಗೆ ಮಾತಾಡೋದು, ಈ ಥರದ್ದೇನಾದ್ರು ಇತ್ತಾ? ಚರ್ಚೆಗಳು ನಡೀತಾ ಇದ್ವಾ ಮನೆಯಲ್ಲಿ?
ಮನೆಯಲ್ಲಿ ಅವರ ಬರವಣಿಗೆಯ ಬಗ್ಗೆ ಚರ್ಚೆ ನಡೀತಾ ಇದ್ದದ್ದು ಕಡಿಮೆ. ಅವರು ಬರೀತಾ ಇದ್ದದ್ದನ್ನ ಮೊದಲು ಓದ್ತಿದ್ದವರೇ ಕರಡು ಪ್ರತಿಯನ್ನೇ ನಮ್ಮ ತಾಯಿ ಮೊದಲು ಓದ್ತಾ ಇರ್ತಿದ್ರು. ಅವರು ಅವರಿಬ್ಬರ ನಡುವೆ ಸ್ವಲ್ಪ ಸಂಭಾಷಣೆ ನಡೀತಾ ಇರ್ತಿತ್ತು. ನಾವಿನ್ನೂ ಮಕ್ಕಳಲ್ವಾ, ಅದರಿಂದ ಹೊರಗಿಂದ ಹೊರಗೆ ಇದ್ದು ಬಿಡ್ತಿದ್ದು. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಕೆಲಸ ಕಾರ್ಯಗಳಿದ್ರೆ ನಾವಿಗೆ ಸ್ವಲ್ಪ ತಿಳುವಳಿಕೆ ಬಂದ್ಮೇಲೆ ಅದು ತಂದೆ ಹೇಳಿದ್ದನ್ನ ನಾವು ಮಾಡಿಕೊಡ್ತಾ ಇದ್ವು. ಅಂದ್ರೆ ಕರಡು ಪ್ರತಿಯ ತಿದ್ದುವಿಕೆ, ಅದು ಪ್ರೂಫ್ ರೀಡಿಂಗ್ ಮಾಡಿಕೊಡೋದು, ಅದನ್ನ ಉತ್ತಮ ಪ್ರತಿಯಾಗಿ ಬರೆಯುವಂತ ಜವಾಬ್ದಾರಿ, ಅದನ್ನೆಲ್ಲ ತಂದೆ ಕೆಲವು ಸಾರಿ ನಮಗೆ ಒಪ್ಪಿಸ್ತಾ ಇದ್ರು. ಅದನ್ನ ನಾವು ಮಾಡಿಕೊಡ್ತಾ ಇದ್ವು. ಉದಾಹರಣೆಗೆ ಅವಳ ದಾರಿ ಪುಸ್ತಕದ ಉತ್ತಮ ಪ್ರತಿ ಪೂರ್ತಿ ಮಾಡಿದ್ದೇ ನನ್ನ ಇಬ್ರು ಸಹೋದರಿಯರು, ಕುಸುಮ ಮತ್ತು ಸ್ವರ್ಣಲತಾ. ಅವರಿಬ್ರು ಸ್ವತಃ ಉತ್ತಮ ಪ್ರತಿ ತೆಗೆದಿದ್ದಾರೆ ಅದರದ್ದು. ಹೀಗೆ ನಮ್ಮ ಕೈಲಾದಂತಹ ಸಣ್ಣ ಪುಟ್ಟ ಕೆಲಸವನ್ನ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಗೆ ಮನೆಯಲ್ಲಿ ಮಾಡಿಕೊಟ್ಟದ್ದಿದೆ. ಮತ್ತೆ ಒಳ್ಳೆಯ ವಾತಾವರಣವನ್ನಂತೂ ನಾವು ಕಲ್ಪಿಸಿ ಕೊಡ್ತಾ ಇದ್ವು, ಅವರಿಗೆ ತೊಂದರೆ ಮಾಡ್ತಾ ಇರ್ಲಿಲ್ಲ.
ಈಗ ನೀವು ಸಹ ಹೇಳಿದ್ರಿ, ಚರ್ಚಾ ಸ್ಪರ್ಧೆಗಳಲ್ಲೆಲ್ಲ ನಿಮ್ಮನ್ನ ತಯಾರಿ ಮಾಡಿಸಿ ಕಳಿಸ್ತಾ ಇದ್ರು, ಬಹುಮಾನ ಪಡೆಯೋ ಅಷ್ಟರ ಮಟ್ಟಿಗೆ ನಿಮಗೆ ಉತ್ತೇಜನ ನೀಡ್ತಾ ಇದ್ರು ಅಂದ್ಕೊಂಡು.
ಹೌದು.
ನೀವು ಏನಾದರೂ ಸಾಹಿತ್ಯ ರಚನೆಯಲ್ಲಿ ತೊಡಗಿದ್ದು ಅಥವಾ ಅವರ ಕತೆಗಳನ್ನು, ಕಾದಂಬರಿಗಳನ್ನು ನಕಲು ಮಾಡುವಂಥ ಸಂದರ್ಭದಲ್ಲಾಗಲಿ ಅಥವಾ ಕರಡು ಪ್ರತಿಯನ್ನು ತಿದ್ದುವಂಥ ಸಂದರ್ಭದಲ್ಲಾಗಲಿ ಅದನ್ನು ಓದಿದ ಮೇಲೆ ಆ ಬಗ್ಗೆ ಏನಾದರೂ ಅವ್ರ ಜೊತೆ ಚರ್ಚೆ ಮಾಡಿದ್ದು, ವಿಚಾರ ತಿಳಿಸಿದ್ದು ಉಂಟಾ ಏನಾದರೂ? ಆ ಥರದ ಅನುಭವ ಇದೆಯಾ ಪದ್ಮಲತಾ ಅವರೇ?
ಆ ಥರದ ಅನುಭವ ಅಂದ್ರೆ ಚರ್ಚೆ ಮಾಡಿದ್ದಂದ್ರೆ, ಈಗ ನನಗೆ ನಾನು ಅವರ ಚಿಗುರು ಹಾಸಿಗೆ ಕಾದಂಬರಿಯನ್ನ ಮೊದಲು ಓದಿದ್ದು. ಮೊದಲು ಓದಿದ್ದೆ ಆ ಕಾದಂಬರಿಯನ್ನ. ಯಾಕೆಂದ್ರೆ ಅದಕ್ಕೆ ಮೊದಲು ಅವರು ಕತೆಗಳನ್ನ ನಮಗೆ ಹೇಳ್ತಾ ಇರ್ತಿದ್ರು. ಪ್ರತಿಯೊಂದು ಕತೆಯಲ್ಲೂ ಒಂದು ನೀತಿ ಇದ್ದೇ ಇರ್ತಿತ್ತು. ಹಾಗಾಗಿ ಹೆಚ್ಚು ಓದ್ತಾ ಇರ್ಲಿಲ್ಲ. ಚಿಗುರು ಹಾಸಿಗೆ ಹೊರ ಬಂದಾಗ ಅದನ್ನ ಮೊದಲು ಓದಿದೆ.
ಆಗ ಎಷ್ಟು ವಯಸ್ಸು ನಿಮ್ಗೆ?
ಆಗ ನನಗೆ 14 ವರ್ಷ ಇರ್ಬೋದು.
ಸರಿ.
ಇನ್ನೂ ಹೈಸ್ಕೂಲಿನ ಪ್ರಾರಂಭದಲ್ಲಿದ್ದೆ ನಾನು, 14 ಆಗಿರ್ಲಿಲ್ಲ ಅನ್ಸುತ್ತೆ. ಅದು ಓದಿದಾಗ ನನಗೆ ಅದು ಹಿಡಿಸ್ಲಿಲ್ಲ. ಯಾಕೆಂದ್ರೆ ಅದು ಬಹುಶಃ ನನಗೆ ಅರ್ಥವಾಗುವ ವಯಸ್ಸು ಆಗಿರ್ಲಿಲ್ಲ. ಆಗ ನಾನು ಹೇಳಿದ್ದೆ, ಇದು ನನಗೆ ಯಾಕೋ ಇಷ್ಟ ಆಗ್ಲಿಲ್ಲ ಅಣ್ಣ, ನಾವು ತಂದೆಯನ್ನ ಅಣ್ಣ ಅಂತ ಕರೀತಾ ಇರ್ತಿದ್ದು.
ನನಗೆ ಈ ಪುಸ್ತಕ ಇಷ್ಟ ಆಗ್ಲಿಲ್ಲ ಅಂತ ಅಷ್ಟೇ ಹೇಳಿದೆ. ಆಗ ಅವ್ರು ಹೇಳಿದ್ರು, ಆ ಪುಸ್ತಕವನ್ನ ಪೂರ್ತಿ ಅರ್ಥ ಮಾಡಿಕೊಳ್ಳೋ ಸ್ಥಿತಿಗೆ ನೀನಿನ್ನೂ ಬರ್ಲಿಲ್ಲ, ಹಾಗಾಗಿ ನಿನಗೆ ಅದರ ತಲೆ ಬುಡ ಅರ್ಥ ಆಗ್ಲಿಕ್ಕಿಲ್ಲ ಅಂತ ಹೇಳಿದ್ರು.
ಹ್ಞೂ. ಈಗ ಆ ನಂತರದಲ್ಲಿ ಚಿಗುರು ಹಾಸಿಗೆ ಪುಸ್ತಕ ನೀವು ಪುನಃ ಓದಿದ್ರಾ ಯಾವಾಗ್ಲಾರು?
ಇಲ್ಲ ಸರ್, ಅದು ಯಾಕೆಂದ್ರೆ ಅದರ ಕಾಪಿ ನನ್ನ ಹತ್ರ ಇಲ್ಲ, ಇಲ್ಲಿ ಸಿಕ್ಲಿಲ್ಲ. ಇನ್ನೀಗ ಅದು ಪ್ರಿಂಟ್ ಆಗಿ ಬಂದ್ರೆ ಮತ್ತೆ ತಗೊಳ್ಬೇಕಷ್ಟೇ ನಾನು.
ಹ್ಞೂ ಹ್ಞೂ. ಆ ಕಥೆಯ ಹಂದರ ನಿಮಗೆ ಜ್ಞಾಪಕ ಇದೆಯಾ?
ಕಥೆಯ ಹಂದರ ಒಂದು ಚೂರು ಜ್ಞಾಪಕ ಇದೆ. ಅಂದ್ರೆ ಒಂದು ಯಾವುದೇ ದಾಂಪತ್ಯ ಸುಖದಿಂದ ಸಮಾಧಾನಗೊಳ್ಳದ ಹೆಣ್ಣೊಬ್ಳು ತನ್ನ ಆನೆಕಾರನ್ನ ಪ್ರೀತಿಸ್ತಾಳವಳು.
ಹೌದು ಹೌದು.
ಇದರಿಂದ ಅವಳಿಗೆ ಒಂದು ಪಾಪ ಪ್ರಜ್ಞೆಯು ಮೂಡುತ್ತೆ ಅಂತ ಅಂದ್ಕೊಂಡೆ. ಅವಳ ಗಂಡನಿಗೆ ತಾನು ದ್ರೋಹ ಮಾಡಿದೆ ಹೇಳುವ ಒಂದು ಭಾವನೆ ಅವಳಿಗೆ ಬರುತ್ತೋ ಏನೋ.
ಹ್ಞೂ
ಒಟ್ಟಿನಲ್ಲಿ ಏನೇ ಇದ್ರೂ ಕೂಡ ಆಕೆಯ ಪ್ರೇಮಿ ತಾನು ನೋಡ್ತಾ ಇದ್ದಂತ ಆನೆಯ ಕಾಲು ತುಳಿತಕ್ಕೆ ಸಿಕ್ಕಿ ಸತ್ತು ಹೋಗ್ತಾನೆ.
ಹ್ಞೂ. ಹೌದು
ಇದು ಕಥಾವಸ್ತು.
ಹೌದು.
ಅಲ್ಲಿ ಮತ್ತೆ ಶೃಂಗಾರ ಅದು ಇದು ಬೇಕಾದಷ್ಟು ಬರುತ್ತೆ. ಅದು ಆವಾಗ ನನಗೆ ಅರ್ಥ ಮಾಡಿಕೊಳ್ಳೋ ಶಕ್ತಿ ಇರಲಿಲ್ಲ.
ಹ್ಞೂ ಹ್ಞೂ.
ಹಾಗಾಗಿ ಅದು ನನಗೆ ಹಿಡಿಸ್ಲಿಲ್ಲ ಅಂತ ಅವ್ರ ಹತ್ರ ಹೇಳಿದ್ದೆ.
ನೀವು ಹೇಳಿದ್ರಿ, ಆಗ ಅವರು ಅರ್ಥ ಮಾಡ್ಕೊಳ್ಳುವಂಥ ವಯಸ್ಸಿನ್ನೂ ಆಗಿಲ್ಲ ಅಂತ ನಿಮಗೆ ಹೇಳಿದ್ರು.
ಹಾ, ಹೌದು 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 ಹೌದು.
ಹ್ಞೂ. ಈಗ ಅರ್ಥ ಮಾಡ್ಕೊಳ್ಳುವಂತಹ ವಯಸ್ಸಿಗೆ ಆದ ಮೇಲೆ ನೀವು ಓದಿದ ಕಾದಂಬರಿಗಳ ಪೈಕಿ ನಿಮಗೆ ಇಷ್ಟವಾಗಿದ್ದು ಯಾವುದು?
ಹಾ.
ನಿಮ್ಮ ತಂದೆಯವರ ಅಥವಾ ಅಣ್ಣನ ಬರವಣಿಗೆ ನಿಮ್ಗೆ ಖುಷಿ ಕೊಟ್ಟಿದ್ದು ಯಾವುದರಲ್ಲಿ?
ನನಗೆ ತುಂಬಾ ಇಷ್ಟವಾದದ್ದು ಅಂದ್ರೆ ಗಿಳಿಯು ಪಂಜರದೊಳಿಲ್ಲ, ಅದು ಇಷ್ಟ ಆಗಿತ್ತು. ಆಮೇಲೆ ಅದಕ್ಕಿಂತ ಮೊದಲು ವೈದ್ಯನ ಮಗಳು ಅಂತ ಒಂದು ಐತಿಹಾಸಿಕ ಸಾಮಾಜಿಕ ಕಾದಂಬರಿ ಪ್ರಕಟವಾಗಿತ್ತು, ಅದು ನನಗೆ ಮೆಚ್ಚುಗೆಯಾಗಿತ್ತು.
ಹ್ಞೂ.
ಆಮೇಲೆ ಬೆಳಕಿನೆಡೆಗೆ, ಹೌದು, ಅದು ಓದಿದಾಗ ನನಗೆ ತಂದೆ ನಿಜವಾಗಿಯೂ ಬೆಳಕಿನೆಡೆಗೆ ಸಾಗಿದ್ದಾರೆ ಅಂತ ಹೇಳುವ ಒಂದು ಭಾವನೆ ಬಂದಿತ್ತು.
ಬೆಳಕಿನೆಡೆಗೆ. ಹ್ಞೂ ಹ್ಞೂ ಹ್ಞೂ
ಗಿಳಿಯು ಪಂಜರದೊಳಿಲ್ಲ ತಂದೆಯವರು ಪೂರ್ಣವಾಗಿ ಪೂರ್ಣಗೊಳಿಸಿದಂತಹ ಕಡೆ ಕಾದಂಬರಿಯಾಗಿತ್ತು.
ಹ್ಞೂ
ಅವರು ಇರುವಾಗ ಅದು ಪ್ರಕಟಗೊಂಡಿರಲಿಲ್ಲ. ಅವರ ನಂತರ ಒಂದು ವರ್ಷದ ನಂತರ ಅದು ಪುಸ್ತಕವಾಗಿ ಹೊರಬಂತು. ಒಂದು ವಿಶೇಷ ಅಂದ್ರೆ ಅದಕ್ಕೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂತು. ಅದು ನಮ್ಮ ತಂದೆಯವರಿಗೆ ಗೊತ್ತೇ ಇರಲಿಲ್ಲ. ಅವರು ಅನಾರೋಗ್ಯದಿಂದ ವೃತ್ತಪತ್ರಿಕೆಯನ್ನು ಕೂಡ ನೋಡಿರ್ಲಿಲ್ವಂತೆ.
ಹ್ಞೂ
ಮರುದಿನ ನನ್ನ ತಂಗಿ ಕುಸುಮ ಅದನ್ನ ಓದಿ ತಂದೆಗೆ ತಿಳಿಸಿದ್ಲಂತೆ, ಹೀಗೆ ಈ ಪುಸ್ತಕಕ್ಕೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ ನೋಡಿ ಅಂತ ಹೇಳಿ ತಂದೆಗೆ ಅವರು ಹೇಳಿದ್ಮೇಲೆ ಅವರಿಗೆ ಗೊತ್ತಾಯ್ತಂತೆ.
ಹ್ಞೂ ಹ್ಞೂ. ಆಗ ಏನಿತ್ತು ಅವರ ಪ್ರತಿಕ್ರಿಯೆ, ಯಾವ ಥರ ಇತ್ತು?
ಅವಾಗ ಪ್ರತಿಕ್ರಿಯೆ ಬಹುಶಃ ಖುಷಿಯಾಗಿದ್ದಿರ್ಬೋದು, ಯಾಕೆಂದ್ರೆ ನಾನು ಇಲ್ಲಿದ್ದೆ, ಬೆಂಗಳೂರಲ್ಲೇ ಇದ್ದೆ. ಅವರು ಅವಾಗಲೇ ಆಸ್ಪತ್ರೆಯಲ್ಲಿದ್ದ ಸಮಯ ಅದು.
ಹಾಂ ಹಾಂ ಹಾಂ.
ಬಹುಶಃ ಅವರಿಗೆ ಒಂದು ಸಂತೋಷ ಆಗಿರ್ಲಿಕ್ಕೂ ಸಾಕು, ಏನೂ ವ್ಯಕ್ತಪಡಿಸ್ಲಿಲ್ಲ, ಒಟ್ಟು ಬಹುಮಾನ ಬಂದಿದೆ ಹೇಳೋದೊಂದು ಗೊತ್ತಾಯ್ತು ಅಂತ ಅನ್ಸಿತ್ತು ಅಷ್ಟೆ.
ಬಹುಶಃ ಸುಧಾ ಪತ್ರಿಕೆಯ ಯುಗಾದಿ ಕಾದಂಬರಿ ಸ್ಪರ್ಧೆಯಿಂದ ಪ್ರಾರಂಭವಾದಂತಹ ಅವರ ಒಂದು ಜನಪ್ರಿಯ ಸಾಹಿತಿಯಾಗಿ ಅವರು ಗುರುತಿಸ್ಕೊಂಡ್ರು ಕರ್ನಾಟಕ ಸಾಹಿತ್ಯ ಕ್ಷೇತ್ರದಲ್ಲಿ.
ಹಾ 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 ಹೌದು.
ಆ ನಂತರದಲ್ಲಿ ಅವರಿಗೆ ಅವರ ಕಾದಂಬರಿಗಳಿಗೂ ಒಳ್ಳೆಯ ಬೇಡಿಕೆ ಇತ್ತು ಅಂತಲೂ ಹೇಳಿದ್ದೀವಿ. ಆದರೆ ಅವರು ಪ್ರಶಸ್ತಿಗಳ ಬಗ್ಗೆ ಯಾವತ್ತೂ ಆ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ ಅಂತಲೂ ಸಹ ಕೆಲವರು ಅಭಿಪ್ರಾಯ ಪಟ್ಟಿದ್ದಾರೆ.
ಹೌದು, ಅವರು ಯಾವುದೇ ಪ್ರಶಸ್ತಿಗಳು ಬರಲಿ ಬಿಡ್ಲಿ, ತನ್ನ ಕರ್ತವ್ಯ ತಾನು ಮಾಡ್ತದ್ದು, ಬರವಣಿಗೆ ತನ್ನದೊಂದು ತನ್ನ ಹಕ್ಕದು.
ಹ್ಞೂ
ಅಂದ್ರೆ ಅವರಿಗೆ ಅಷ್ಟು ಪ್ರೇಮ ಇತ್ತು ಸಾಹಿತ್ಯ. ಅವರ ಎಳೆ ವಯಸ್ಸಿನಲ್ಲೇ ಅವರಲ್ಲಿ ಮೂಡಿ ಬಂದಂತಹ ಒಂದು ಶಕ್ತಿ ಅದು ಬರವಣಿಗೆ.
ಹ್ಞೂ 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 ಹ್ಞೂ
ಅದಕ್ಕೆ ಪ್ರಚೋದನೆಗೆ ಕಾರಣರಾದವರು, ನನ್ನ ಅನಿಸಿಕೆ ಇದು ಹೇಳ್ತಾ ಇದ್ದೇನೆ, ಅವರ ಶಾಲಾ ಜೀವನದಲ್ಲಿ ಅವರಿಗೆ ಗುರುಗಳಾಗಿ ಸಿಕ್ಕಿದಂತಹ ಪಂಜೆ ಮಂಗೇಶರಾಯರು.
ಹ್ಞೂ
ತಂದೆಯವರು ಹೇಳ್ತಾ ಇದ್ರು, ಅವರೊಬ್ಬ ದೈವ ಸ್ವರೂಪಿ ಅಂತ ತಂದೆ ಹೇಳ್ತಿದ್ದದ್ದು ನಾನು ಕೇಳಿಸ್ಕೊಂಡಿದ್ದೇನೆ.
ಹ್ಞೂ ಹ್ಞೂ
ಅವರು ತಂದೆಯವರು ಒಮ್ಮೆ ಒಂದು ಕವನ ಬರೆದಿದ್ರಂತೆ. ಅವರು ಶಾಲಾ ಜೀವನದಲ್ಲೇ ಕವನಗಳನ್ನ ಬರೀತಾ ಇದ್ರು, ಆದ್ರೆ ಯಾವುದೂ ಪ್ರಕಟಗೊಳ್ಳಿಲ್ವಂತೆ. ಒಂದು ಸಾರಿ ಅವರು ಒಂದು ಬರೆದ ಕವನವನ್ನ ತನ್ನ ಗುರುಗಳಿಗೆ ತೋರಿಸ್ಬೇಕು ಅಂತ ಹೇಳಿ ಅವರ ಕೊಠಡಿಯ ಬಾಗ್ಲಲ್ಲಿ ಹೋಗಿ ನಿಂತ್ರಂತೆ. ಒಳಗೆ ಹೋಗಕ್ ಧೈರ್ಯ ಬರ್ಲಿಲ್ಲ. ಅವಾಗೆಲ್ಲ ಹಾಗೆ ಸೀದಾ ಒಳಗೆ ಹೋಗೋ ಹಾಗಿಲ್ಲ, ಅವರಿಗೆ ಆ ಧೈರ್ಯವೂ ಬಂದಿರ್ಲಿಲ್ವಂತೆ. ಅವರು ನಿಂತದ್ದನ್ನ ಪಂಜೆ ಮಂಗೇಶರಾಯರು ನೋಡಿಬಿಟ್ಟು ಒಳಗೆ ಕರೆದ್ರಂತೆ.
ಹ್ಞೂ.
ಒಳಗೆ ಹೋದ್ಮೇಲೆ ಇವರ ಕೈಯಲ್ಲಿದ್ದ ಕಾಗದ ತೆಗೆದು ನೋಡಿದ್ರಂತೆ. ಆಮೇಲೆ ಅವರು ಎದ್ದು ಬಂದು ತಂದೆಯವರ ಬೆನ್ನು ತಟ್ಟಿ 2 ಆಣೆ ಬಹುಮಾನವನ್ನು ಕೊಟ್ಟು ಕಳುಹಿಸಿದ್ರಂತೆ. ಬಹುಶಃ ಈ ಒಂದು ಘಟನೆ ಅವರಲ್ಲಿ ಸುಪ್ತವಾಗಿ ಅಡಗಿದಂತಹ ಒಂದು ಸಾಹಿತ್ಯ ಪ್ರೇಮವನ್ನ ಬಡಿದೆಬ್ಬಿಸಿರಬಹುದು ಅಂತ ನಾನು ಅಂದ್ಕೊಂಡೆ. ಆಮೇಲೆ ಅವರು ಶಾಲೆಯಲ್ಲಿದ್ದಾಗಲೇ ಪೃಥ್ವಿರಾಜ ಹೇಳುವ ಪುಸ್ತಕವನ್ನು ಬರೆದಿದ್ರಂತೆ. ಅವರ ಬರವಣಿಗೆಗೆ ಮತ್ತೊಬ್ರು ಪ್ರೇರಕ ಶಕ್ತಿ ಅಂದ್ರೆ ಕೊಡಗಿನ ಗೌರಮ್ಮ ಅಂತ ಅವರೇ ಹೇಳ್ತಾ ಇದ್ರು. ಅವರು ಇವರಿಗೆ ತುಂಬಾ ಪ್ರೇರಣೆ ಪ್ರೋತ್ಸಾಹ ಕೊಟ್ಟಿದ್ರು ಅಂತ ಅವರು ಹೇಳಿದ್ದನ್ನ ಕೇಳಿಸ್ಕೊಂಡಿದ್ದೆ ನಾನು. ಹೀಗೆ ಮತ್ತೆ ಅವರ ಬರವಣಿಗೆ ಶುರುವಾದದ್ದು. ಆಮೇಲೆ ಅವರು ಒಂಥರ ಕ್ರಾಂತಿಕಾರಿ ಮನೋಭಾವ ಇತ್ತು, ಅಲ್ಲದೆ ದೇಶಕ್ಕೆ ತಾನು ಏನಾದರೂ ಮಾಡಲೇಬೇಕು ಹೇಳುವಂತ ಒಂದು ತುಡಿತ ಇತ್ತು ಅವರಲ್ಲಿ. ಆ ಸಮಯದಲ್ಲಿ ಅದಕ್ಕೆ ಸರಿಯಾಗಿ ದೇಶದೆಲ್ಲೆಡೆ ಇದಿತ್ತು, ಸ್ವಾತಂತ್ರ್ಯ ಸಂಗ್ರಾಮದ ಕಹಳೆ ಮೊಳಗ್ತಾ ಇತ್ತು. ಇವರ ಮೇಲೆ ಗಾಂಧೀಜಿ, ನೆಹರು ಮುಂತಾದವರ ಪ್ರಭಾವವೂ ಇತ್ತು. ಹೀಗಾಗಿ ಅವರು ನಾನು ಏನಾದ್ರೂ ಮಾಡ್ಲೇಬೇಕು ಅಂತ ಹೇಳಿ ಮನೆ, ಶಾಲೆ ಎಲ್ಲಾ ಬಿಟ್ಟು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಇಳಿದ್ರು. ಅಲ್ಲಿಂದ ಅವರಿಗೆ ಜೈಲುವಾಸ ಆಯಿತು.
ಜೈಲಿಂದ ಬಿಡುಗಡೆ ಆದ ಮೇಲೆ ಅವರು ಕಲ್ಲಿಕೋಟೆಗೆ ಬಂದ್ರಂತೆ. ಕಲ್ಲಿಕೋಟೆ ಬಂದರಲ್ಲಿ ಕಾರ್ಮಿಕನಾಗಿ, ದಿನಕೂಲಿ ಕಾರ್ಮಿಕನಾಗಿ ಕೆಲಸ ಮಾಡಿದಾರಂತೆ. ಅದಾದ ಮೇಲೆ 1936 ಇರ್ಬೋದು, ವಯನಾಡಿಗೆ ಬಂದು ಅಲ್ಲಿಯ ಕಾಫಿ ತೋಟ ಒಂದರಲ್ಲಿ ರೈಟರ್ ಆಗಿ ಕೆಲಸ ಮಾಡಕ್ ಹೊರಟ್ರಂತೆ. ಆಗ್ಲೇ ಅವರು ತನ್ನ ಸಾಹಿತ್ಯ ಕೃಷಿಯನ್ನು ಮತ್ತೆ ಪ್ರಾರಂಭ ಮಾಡಿಕೊಂಡ್ರಂತೆ. ಹೀಗೆ ಅಲ್ಲಿ ಅವರು ಕೇರಳದಲ್ಲಿ ವಯನಾಡಿನಲ್ಲಿ ಅವರು ಭಾರತಿ ಸುತರಾಗಿ ರೂಪುಗೊಂಡದ್ದಂತೆ. ಇದನ್ನೆಲ್ಲ ಅವರು ಆವಾಗ ಹೇಳಿದ್ರು. ಆಗ ಅಲ್ಲಿ ಅವರಿಗೆ ಕನ್ನಡದವರೇ ಆದಂತ ಜಿನಚಂದ್ರ ಗೌಡ ಹೇಳುವವರ ಪ್ರೋತ್ಸಾಹವು ಸಿಕ್ಕಿತ್ತಂತೆ.
ಹ್ಞೂ ಹ್ಞೂ
ಅವರ ಅಲ್ಲಿ ಬರದ ಅದ್ಯಾವುದು ಅಮಾತ್ಯ ನಂದಿನಿ, ಸಾಧನ ಕುಟೀರ, ದೂರ ಹೋದವಳು ದೂರ ಹೋದವಳು ಪುಸ್ತಕವನ್ನೆಲ್ಲ ಹೊರತರದಕ್ಕೆ ಅವರು ಪ್ರೋತ್ಸಾಹ ಕೊಟ್ಟಿದ್ರಂತೆ. ಮತ್ತೆ ಅಲ್ಲಿಂದ ಅವರು ಕೊಡಗಿಗೆ ಬಂದ ಮೇಲೆ ಕೂಡ ಜಿನಚಂದ್ರ ಅವರ ಸಂಪರ್ಕ ಇಟ್ಕೊಂಡಿದ್ರು.
ಹ್ಞೂ ಹ್ಞೂ
ಯಾಕೆಂದ್ರೆ ಅವರಿಗೆ ಕೃತಜ್ಞತಾ ಮನೋಭಾವ ಬಹಳ ಇತ್ತು ನಮ್ಮ ತಂದೆಗೆ. ಆಮೇಲೆ ಅವರು ಒಂದ್ಸರಿ ನಮ್ಮ ಮನೆಗೆ ಬಂದದ್ದು ಕೂಡ ನೆನಪಿದೆ ನನಗೆ, ಬಹಳ ಹಿಂದೆ ಬಂದಿದ್ರು, ಅದರ ನೆನಪು ಕೂಡ ನನಗಿದೆ. ಅವರ ಪ್ರೋತ್ಸಾಹ, ಅಲ್ಲಿ ಭಾರತಿ ಸುತರಾಗಿ ರೂಪುಗೊಂಡು ಈಚೆ ಬಂದದ್ದು. ಆಮೇಲೆ ಇಲ್ಲಿ ಬಂದ ಮೇಲೆ ಕೊಡಗಿನಲ್ಲಿ ರಾಮಸ್ವಾಮಿ ಕಣಿವೆಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ರು ಅವರು. ಆಮೇಲೆ ಸೋಮವಾರಪೇಟೆಯ ಮಾಧ್ಯಮಿಕ ಶಾಲಾ ಶಿಕ್ಷಕರಾದರು. ನಂತರ ಅವರು ಕನ್ನಡ ವಿದ್ವಾನ್ ಪದವಿಯನ್ನು ಪಡೆದ ಮೇಲೆ ವಿರಾಜಪೇಟೆ ಪ್ರೌಢಶಾಲೆಯಲ್ಲಿ 1962ರವರೆಗೂ ಸೇವೆ ಸಲ್ಲಿಸಿದ್ದಾರೆ. ನಂತರ ಅವರು ಮಡಿಕೇರಿಗೆ ವರ್ಗಾವಣೆಯಾಗಿ ಬಂದು ನಿವೃತ್ತಿ ಆಗೋ ತನಕವೂ ಮಡಿಕೇರಿಯ ಪ್ರೌಢಶಾಲೆಯಲ್ಲಿ ದುಡಿದಿದ್ದಾರೆ.
ಹ್ಞೂ
ಈ ಮಧ್ಯೆ ಅವರ ದುಡಿತದ ತನ್ನ ಅಧ್ಯಾಪಕ ವೃತ್ತಿಯ ನಡುವೆ ಸಾಹಿತ್ಯದ ಕೃಷಿಯನ್ನು ಮಾಡ್ತಾನೆ ಬಂದ್ರು, ಪುಸ್ತಕಗಳನ್ನ ಬರೀತಾ ಹೋದ್ರು. ಅವ್ರು ಹೇಳ್ಕೊಳ್ತಾ ಇದ್ರು, ಕೆಲವು ಕಡೆಗೆ ಪುಸ್ತಕಗಳ ಪ್ರಕಟಣೆಗೆ ಕಳುಹಿಸಿದಾಗ ಅವರ ಪ್ರತಿಕ್ರಿಯೆ ಬಹಳ ವಿರುದ್ಧವಾಗಿರ್ತಿತ್ತು, ವಾಪಸ್ ಕಳಿಸಿದ್ದೂ ಇದೆ.
ಹ್ಞೂ
ಮತ್ತೆ ಆಮೇಲೆ ಆಮೇಲೆ ಅವರಾಗಿಯೇ ಕೇಳ್ತಾ ಇದ್ರಂತೆ, ನೀವು ಬರೆದ ಕತೆ ಯಾವ್ದಾದ್ರು ಇದ್ರೆ ಕಳಿಸಿಕೊಡಿ ಪ್ರಕಟಣೆಗೆ ಅಂತ ಕೇಳ್ತಾ ಇದ್ರಂತೆ.
ಹ್ಞೂ.
ಅದನ್ನ ತಂದೆಯವರೇ ಹೇಳ್ತಾ ಇದ್ರು. ಈ ತರ ಅವರ ಜೀವನ ನಡ್ಕೊಂಡು ಬಂದಿದೆ.
ನೀವು ಏನಾದರೂ ಒಂದು, ಯಾಕಂದರೆ ಅಂತಹ ಸಾಹಿತ್ಯ ಆಸಕ್ತಿ ಇದ್ದಂತಹ ತಂದೆಯ ಮಗಳು ನೀವು, ನಿಮಗೂ ಏನಾದರೂ ಆ ರೀತಿಯ ಒಂದು ಅಭಿರುಚಿ ಬೆಳೆದು ನೀವು ಏನಾದರೂ ಸಣ್ಣ ಪುಟ್ಟದ್ದು ಬರೆದಿದ್ದು ಅವ್ರಿಗೆ ತೋರಿಸಿದ್ದು ಇದೆಯಾ ಬಾಲ್ಯದಲ್ಲಿ?
ಹಾ
ಆ ಥರದ್ದು ಒಂದು ಚಟುವಟಿಕೆಗಳು ಮಕ್ಕಳಲ್ಲಿ ಯಾರಿಗಾದರೂ ಬರ್ತಾ ಇತ್ತಾ, ಅಥವಾ ವೈಯಕ್ತಿಕವಾಗಿ ನಿಮಗೆ ಏನಾದರೂ ಆ ಥರದ್ದು ಒಂದು ಆಸಕ್ತಿ ಬಂದಿತ್ತಾ?
ಹಾ ವೈಯಕ್ತಿಕವಾಗಿ ನನಗೆ ಅದು ನನ್ನಲ್ಲಿ ಆ ಆಸಕ್ತಿ ಇರಲಿಲ್ಲ, ಬರವಣಿಗೆಯಲ್ಲಿ ನನ್ನನ್ನು ತೊಡಗಿಸಿಕೊಳ್ಳೇ ಇಲ್ಲ.
ಹ್ಞೂ.
ನನ್ನ ತಂಗಿ ಕುಸುಮ ಅವರು ಬರಿತಾ ಇದ್ದಾರೆ, ಈಗಲೂ ಅವರು ಅದರಲ್ಲಿ ಬರಿತಾ ಇರ್ತಾರೆ.
ಹೌದು. ಹ್ಞೂ
ಅವರಿಗೆ ಸ್ವಲ್ಪ ಆಸಕ್ತಿ ಇದೆ, ಅವರಿಗೆ ಆ ಕಲೆಯೂ ಇದೆ. ಈಗ ನಾನು ಬರೀಬೇಕು ಅಂತ ಹೊರಟರು ಕೂಡ ನನಗೆ ಅದು ಕೂಡಿ ಬರೋದಿಲ್ಲ ಅಂದ್ಕೊಂಡಿದ್ದೇನೆ. ಯಾಕಂದ್ರೆ ನನಗೆ ಆ ಒಂದು ಶಕ್ತಿ ಇಲ್ಲ, ಬರವಣಿಗೆಯ ಶಕ್ತಿಯು ಅದು ಇರ್ಬೇಕಲ್ವಾ.
ಹ್ಞೂ ಹ್ಞೂ
ಬೈ ಫೋರ್ಸ್ ನಾವೇನೂ ಮಾಡಕ್ಕಾಗೋದಿಲ್ಲ, ಅದು ತನ್ನಿಂದ ತಾನಾಗಿಯೇ ಬರ್ಬೇಕು ನೋಡಿ.
ಹ್ಞೂ.
ಅದರಿಂದ ನಾನು ಈ ಕ್ಷೇತ್ರದಲ್ಲಿ ನಾನು ಇಲ್ಲ ಅಂತಲೇ ಅಂದ್ಕೊಳ್ಳಿ. ಏನೂ ಮಾಡಲಿಲ್ಲ ನಾನು, ಯಾವ ಸಾಧನೆಯನ್ನು ನಾನು ಮಾಡಲಿಲ್ಲ.
ಒಬ್ಬ ಜನಪ್ರಿಯ ಸಾಹಿತಿಯ ಮಗಳು ನೀವು. ಆ ಒಂದು ಜನಪ್ರಿಯತೆಯನ್ನು ಭಾರತೀ ಸುತರು ಪಡ್ಕೊಂಡ್ರು. ಆ ನಂತರ ದಿವಸಗಳಲ್ಲಿ ಅವರ ಕಾದಂಬರಿಗಳು ಚಲನಚಿತ್ರಗಳಾದ ಮೇಲಂತೂ ಅವರ ಜನಪ್ರಿಯತೆ ಇನ್ನೂ ಹೆಚ್ಚಾಯಿತು, ಓದುಗ ವರ್ಗ ಬೆಳೀತು. ಅಂತಹ ಸಂದರ್ಭದಲ್ಲಿ ಸಾಕಷ್ಟು ಸಾಹಿತಿಗಳ ಜೊತೆಗೆ ಒಡನಾಟಗಳು ಇರಲೇಬೇಕು. ಯಾಕಂದರೆ ಇವರು ಸಹ ಸಾಹಿತ್ಯಿಕ ಕಾರ್ಯಕ್ರಮಗಳಲ್ಲಿ ಬಹಳ ಚಟುವಟಿಕೆಯಿಂದ ಭಾಗವಹಿಸ್ತಿದ್ದವರು.
ಹೌದು.
ಆ ರೀತಿಯ ಒಂದು ಸಾಹಿತಿಗಳ ಒಡನಾಟ, ಆ ಒಂದು ಸಂದರ್ಭದಲ್ಲಿ ನೀವು ಇದ್ದದ್ದು, ಅದೆಲ್ಲ ಏನಾದರೂ ನೆನಪಿಗೆ ಬರುತ್ತಾ ನಿಮಗೆ?
ಅವರಿಗೆ ಸಾಹಿತಿಗಳ ಒಡನಾಟ ಬಹಳ ಇತ್ತು.
ಮನೆಗೆ ಯಾರಾದರೂ ಬರ್ತಾ ಇದ್ರಾ?
ಮನೆಗೂ ಸಾಹಿತಿಗಳು ಬಂದು ಹೋಗುವವರು, ಅವರು ಅವರ ಮಟ್ಟದಲ್ಲಿ ಸಾಹಿತ್ಯದ ಬಗ್ಗೆ ಚರ್ಚೆಗಳನ್ನ ಮಾಡ್ತಾ ಇದ್ದದ್ದು ಎಲ್ಲ ಇತ್ತು.
ಯಾರ್ದಾದ್ರು ಹೆಸರುಗಳನ್ನು ಹೇಳ್ಬೋದಾ ತಾವು? ಮುಖ್ಯವಾಗಿ
ಮುಖ್ಯವಾಗಿ ಮಿರ್ಜಿ ಅಣ್ಣಾರಾಯರು, ಅಮ್ಮೆಂಬಳ ಶಂಕರನಾರಾಯಣ ನಾವಡ, ಆಮೇಲೆ ಪುತ್ತೂರಿನಲ್ಲಿದ್ದಂತಹ BM Sharma, ಅವರ ಸಹೋದರ ಬಿ ಶಂಕರ ಭಟ್ಟ, ಆಮೇಲೆ ಇಲ್ಲಿ ಈ ಕಡೆ ಚನ್ನಪಟ್ಟಣದ ಕಡೆ ಇದ್ದ ಶಿಶು ಸಂಗಮೇಶ, ನಂತರ ಧಾರವಾಡದ ದಾಬಾ ಕುಲಕರ್ಣಿ, ಮತ್ತೆ ತಂದೆಯ ಆಪ್ತ ಮಿತ್ರರಾಗಿದ್ದಂತಹ ಚಿರಂತನ, ಪಿ ಲಂಕೇಶ್, AR ಮಿತ್ರ, ಅವರಂತೂ ಮಡಿಕೇರಿ ಗವರ್ಮೆಂಟ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ರು.
ಆರಾ ಮಿತ್ರ ಅವರು.
ಆರಾ ಮಿತ್ರ. ಆಗ ಅವರಿಗೆ ಬಹಳ ಗಾಢವಾದ ಸ್ನೇಹ ಬೆಳೆಯಿತು ತಂದೆಗೂ ಅವರಿಗೂ. ಹಾಗಾಗಿ ಅವರು ಆಗಿಂದಾಗ ಮನೆಗೆ ಬರೋದು, ಈ ಬರವಣಿಗೆಯ ಬಗ್ಗೆ ಚರ್ಚೆಗಳು ಇವುಗಳೆಲ್ಲ ನಡೀತಾ ಇರ್ತಿದ್ವು. ಮತ್ತೆ ಕೊಡಗಿನವರೇ ಆದಂತಹ ಎದುರ್ಕುಳ ಶಂಕರನಾರಾಯಣ ಭಟ್ ಅವರು, ಆಮೇಲೆ ಬೇಟೆ ಕತೆಗಾರ ಕಾಕೆಮಾನಿ, ಇವರೆಲ್ಲ ಬರ್ತಾ ಇದ್ರು. ತಂದೆಯ ಜೊತೆಯಲ್ಲಿ ಮಾತುಗಳು ಚರ್ಚೆಗಳು ನಡೀತಾ ಇರ್ತಿದ್ವು. ಇದಲ್ಲದೆ ಅವರು ಕೆಲವರ ಜೊತೆ ಪತ್ರ ವ್ಯವಹಾರ ಇಟ್ಕೊಂಡಿದ್ರು ತಂದೆಯವರು. ಶಿವರಾಮ್ ಕಾರಂತ, ಗಿರೀಶ್ ಕಾಯ್ಕಿಣಿ, ನಿರಂಜನ ಇವರ ಜೊತೆಯಲ್ಲಿ ಪತ್ರ ವ್ಯವಹಾರವು ನಡೀತಾ ಇರ್ತಿತ್ತು. ಹೀಗೆ ಅವರ ಬಳಗ ಇತ್ತು. ಆಮೇಲೆ ಹೊರಗೆ ಹೋದ್ರೆ ಅಂದ್ರೆ ತಂದೆಯವರ ಈ ಸಾಹಿತ್ಯ ಸೇವೆಯನ್ನ ಶಿಕ್ಷಣ ಇಲಾಖೆ ಕೂಡ ಬಳಸಿಕೊಂಡಿತ್ತು. ಹಾಗಾಗಿ ಪಠ್ಯಪುಸ್ತಕ ರಚನೆಯಲ್ಲಿ ತೊಡಗಿಸಿಕೊಂಡಿದ್ರು. ಆಗ ಅವರದೇ ಆದ ಕಮಿಟಿಯಲ್ಲಿ ಅವರ ಸ್ನೇಹಿತರು ಅಲ್ಲಿ ಸಿಗ್ತಾ ಇದ್ರು ಅವರಿಗೆ. ಮತ್ತೆ ವಯಸ್ಕರ ಶಿಕ್ಷಣ ಕಮಿಟಿಯಲ್ಲೂ ತಂದೆಯವರಿದ್ದು ಅಲ್ಲೂ ಕೆಲವರು ಸ್ನೇಹಿತರಾಗಿದ್ರು ಅವರಿಗೆ. ಹೀಗೆ ಮನೆಗೆ ಬರದೆ ಹೊರಗಿನಿಂದಲೇ ಸ್ನೇಹಿತರಾಗಿದ್ದುಕೊಂಡು ಹೋದ ಹೋದಲ್ಲಿ ಸಿಕ್ಕಿದಾಗ ಅವರು ಇದಕ್ಕೆ ಸಂಬಂಧಪಟ್ಟ ಚರ್ಚೆಗಳನ್ನ ಮಾಡುವುದು ಇದೆಲ್ಲ ಇರ್ತಾ ಇತ್ತಂತೆ.
ಈ ರೀತಿಯ ಒಬ್ಬ ಸಾಹಿತಿಯ ಮಗಳು ಅಂತ ನಿಮಗೆ ಯಾವತ್ತಾದರೂ ಜಂಬ ಬಂದಿತ್ತಾ ಪದ್ಮಲತಾ ಅವರೇ?
ನನಗೆ ಯಾವತ್ತೂ ಜಂಬ ಬರಲಿಲ್ಲ. ಈಗಲೂ ನನಗೆ ನನ್ನ ತಂದೆ ಅವರ 4 ಕಾದಂಬರಿಗಳು ಚಲನಚಿತ್ರ ಆದಮೇಲೆ ಇನ್ನೂ ಹೆಸರು ಮಾಡಿದ್ದು, ಇದು ಯಾವುದು ನನಗೆ ನನ್ನ ಮೇಲೆ ಪ್ರಭಾವ ಬೀರ್ಲಿಲ್ಲ. ಅಂದ್ರೆ ನಮ್ಮ ಎಲ್ಲಾ ಮಕ್ಕಳಿಗೂ ಕೂಡ ನಮ್ಮ ತಂದೆಯಂತೆ ನಮ್ಮ ತಾಯಿಯಂತೆಯೇ ಬಹುಶಃ ಆ ಗುಣಗಳು ಅವರಿಂದಲೇ ಬಂದಿರಬಹುದು. ಯಾವುದೇ ತರದಲ್ಲೂ ನಾವು ಬೀಗ್ಲಿಲ್ಲ. ಎಲ್ಲ ಕಡೆ ಹೇಳಿಕೊಂಡು ಬಂದವರಲ್ಲ, ನಾವು ಇಂಥವರ ಮಕ್ಕಳು ಅಂತ ಯಾವತ್ತೂ ಹೇಳಿಕೊಂಡು ಬಂದವರು ಅಲ್ಲ.
ಆದರೆ ಮನಸ್ಸಿನಲ್ಲೇ ಒಂಥರ ಹೆಮ್ಮೆ ಅನ್ನಿಸ್ತಾ ಇತ್ತು ನಿಮಗೆ.
ಹಾಗೆ ಅಂದ್ರೆ ಮನಸ್ಸಿನಲ್ಲಿ ಒಂಥರ ಹೆಮ್ಮೆ, ಸಂತೃಪ್ತಿ ಇತ್ತು. ಪಾಪ ಅವರ ಬಾಲ್ಯದ ದಿನಗಳು ಅಷ್ಟು ಕಷ್ಟವಾಗಿದ್ರು ಅವರು ಯಾವುದೇ ತರದಲ್ಲೂ ಅದನ್ನ ತಾನು ಕಷ್ಟಪಟ್ಟೆ ಅಂತ ಹೇಳಿಕೊಂಡವರಲ್ಲ, ಕಷ್ಟದಲ್ಲಿ ಸುಖವನ್ನ ಕಂಡವರು ಅವರು. ಆದ್ರಿಂದ ಅವ್ರು ಯಾವತ್ತೂ ಏನನ್ನು ಹೇಳಿಕೊಂಡವರಲ್ಲ. ಒಂದು ತರದಲ್ಲಿ ಅಂತರ್ಮುಖಿಯಾಗಿದ್ರೋ ಏನೋ ಗೊತ್ತಿಲ್ಲ. ಹಾಗಾಗಿ ನಮಿಗೂ ಆ ತರದಲ್ಲಿ ಒಂದು ಜಂಬ ಬಂದದ್ದಾಗ್ಲಿ ಅಥವಾ 4 ಮಂದಿ ಜೊತೆ ಹೇಳಿಕೊಳ್ಬೇಕು, ನನ್ನ ತಂದೆ ಸಾಹಿತಿ ಅಂತ ಹೇಳಿ ಹೇಳಿಕೊಳ್ಬೇಕು ಹೇಳುವಂತ ಒಂದು ಮನೋಭಾವವಾಗ್ಲಿ ಯಾವತ್ತೂ ಬಂದದ್ದಿಲ್ಲ.
ಅವರ ವೈಯಕ್ತಿಕ ಜೀವನದ ಕೆಲವೊಂದು ಘಟನೆಗಳು ಕಾದಂಬರಿಗಳಲ್ಲಿ ಏನಾದರೂ ಪಾತ್ರವಾಗಿ ಬಂದಿದೆಯಾ? ಆ ಥರ ಅನಿಸುತ್ತಾ ನಿಮಗೆ, ಅಥವಾ ನಿಮ್ಮ ಅನುಭವಕ್ಕೆ ಬಂದಿದೆಯಾ ಅದು?
ಅದು ನನ್ನ ಅನುಭವಕ್ಕೆ ಬಂದದ್ದಿಲ್ಲ. ಯಾಕೆಂದ್ರೆ ಅವರ ಎಲ್ಲಾ ಪುಸ್ತಕಗಳನ್ನು ನಾನು ಹೆಚ್ಚು ಓದದೇ ಇರೋದ್ರಿಂದ ನನ್ನ ಅನುಭವಕ್ಕೆ ಆ ತರ ಬಂದಿಲ್ಲ. ಓದಿದವರು ಕೆಲವರು ಹೇಳ್ತಾರೆ, ಕೆಲವೊಂದು ಕಡೆ ತನ್ನನ್ನೇ ಅವರು ಅದರಲ್ಲಿ ತೋರಿಸಿಕೊಂಡ ಹಾಗಿದೆ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ನಾನು ಇಷ್ಟು ಹೇಳಕ್ ಇಷ್ಟಪಡ್ತೇನೆ. ತಂದೆಯವರು ಸುಮಾರು 4 ದಶಕಗಳಿಗೂ ಹೆಚ್ಚು ಕಾಲ ಸಾಹಿತಿಗಳಾಗಿ, ಪತ್ರಿಕಾ ಉಪಸಂಪಾದಕರಾಗಿ, ಕಾಫಿ ತೋಟದ ರೈಟರಾಗಿ, ಶಿಕ್ಷಕರಾಗಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಇವತ್ತವರು ನಮ್ಮ ಜೊತೆ ಇಲ್ಲದಿದ್ರೂ ಕೂಡ ಅವರು ತಮ್ಮ ಕೃತಿಗಳಿಂದ ಅಮರರಾಗಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಮತ್ತೆ ನಮ್ಮ ಸ್ವಾವಲಂಬಿ ಜೀವನಕ್ಕೆ ಅವರು ಜೀವನ ಮೌಲ್ಯಗಳನ್ನ ಧಾರೆ ಎರೆದು ಅದರಲ್ಲೂ ಜಯಶೀಲರಾಗಿದ್ದಾರೆ. ನಿಮ್ಮ ಈ ನಮಸ್ಕಾರ ಭಾರತಿ ಸುತ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡು ನನ್ನ ನುಡಿ ನಮನವನ್ನ ಅವರಿಗೆ ಅರ್ಪಿಸುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇದಕ್ಕಾಗಿ ನಿಮಗೆ ನನ್ನ ಅನಂತ ನಮಸ್ಕಾರಗಳು ಹಾಗೂ ಧನ್ಯವಾದಗಳು.
ಎಲ್ಲ ಶ್ರೋತೃಗಳ ಪರವಾಗಿ ದೂರದಲ್ಲಿದ್ದರೂ ದೂರವಾಣಿ ಮೂಲಕ ನಮ್ಮ ಒಂದು ಮನವಿಗೆ ಓಗೊಟ್ಟು ನಿಮ್ಮ ತಂದೆಯ ನೆನಪನ್ನು, ಅಣ್ಣನ ನೆನಪನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ಅದಕ್ಕಾಗಿ ಎಲ್ಲ ಶ್ರೋತೃಗಳ ಪರವಾಗಿ ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಭಾರತೀಸುತ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಭಾರತೀಸುತರ ಸುಪುತ್ರಿ ಶ್ರೀಮತಿ ಪದ್ಮಲತಾ. ನಿರ್ಮಾಣ ಸಹಾಯ ಉಮೇಶ್ ಡಿಎಂ. ಪರಿಕಲ್ಪನೆ ಮತ್ತು ನಿರ್ಮಾಣ ಎಸ್ ಸುಬ್ರಹ್ಮಣ್ಯ.